Swami koragajja. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮಃ ಶಿವಾಯ. ನಮ್ಮ ಕನಸಿನಲ್ಲಿ ನಾವು ನಿದ್ರಿಸುವಾಗ ನಮ್ಮ ಕನಸಿನಲ್ಲಿ ನಮ್ಮನ್ನು ಬಿಟ್ಟು ಹೋದಂತಹ ಆ ಪವಿತ್ರವಾದ ಆತ್ಮ ನಮ್ಮ ಕಣ್ಣೆದುರು ಬರುತ್ತೆ. ಹಾಗಾದರೆ ಆ ಆತ್ಮ ಅಥವಾ ಅವರು ನಮ್ಮ ಕಣ್ಣೆದುರಿಗೆ ಜೀವಂತವಾಗಿರುವ ಹಾಗೆ ನಮ್ಮ ಜೊತೆ ಜೀವಂತವಾಗಿರುವಾಗ ಯಾವ ಥರ ಇರ್ತಾರೆ, ಯಾವ ಥರ ನಾವು ನೋಡಿರ್ತೇವೆ, ಸೇಮ್ ಅದೇ ಥರ ಅವರು ನಮ್ಮ ಕಣ್ಣೆದುರು ಬರುತ್ತಾರೆ. ಹಾಗಾದರೆ ನಮ್ಮನ್ನು ಬಿಟ್ಟು ಹೋದಂತಹ ಆ ಪವಿತ್ರವಾದ ಆತ್ಮ ನಮ್ಮ ಕಣ್ಣೆದುರು ಬರುವಂತಹ ಸೂಚನೆಯಾದರೂ ಏನು? ಅವರು ನಮಗೆ ಕನಸಿನಲ್ಲಿ ಬಂದು ಏನನ್ನು ಹೇಳಲು ಪ್ರಯತ್ನಿಸುತ್ತಿದ್ದಾರೆ? ಕೆಲವರು ನಮ್ಮನ್ನು ಅಂದರೆ ನಾವು ತುಂಬ ಅತಿಯಾಗಿ ಹಚ್ಚಿಕೊಂಡಿರ್ತೇವೆ. ಅದು ನಮ್ಮ ಮನೆಯವರಿರ್ಬೋದು, ನಮ್ಮ ತಂದೆ ತಾಯಿ ಇರ್ಬೋದು, ಅಣ್ಣ ತಂಗಿ ಇರ್ಬೋದು, ಅಕ್ಕ ತಮ್ಮ ಇರಬಹುದು, ಅಥವಾ ನಾವು ಪ್ರೀತಿಸಿದಂತಹ ವ್ಯಕ್ತಿ ಇರ್ಬೋದು. ಅವರದ್ದು ಅಕಾಲಿಕವಾದ ಮರಣ ಅಥವಾ ಅಕಾಲಿಕವಾಗಿ ಅಥವಾ ಸಹಜವಾದ ವಯೋವೃದ್ಧ ಕಾಯಿಲೆಯಿಂದ ಅಥವಾ ವಯೋಸಹಜವಾಗಿ ಅವರು ನಮ್ಮನ್ನು ಬಿಟ್ಟು ಹೋಗಿರಬಹುದು, ಅಥವಾ ಯಾವುದೇ ಒಂದು ಅಪಘಾತದಿಂದ ಅಥವಾ ಯಾವುದೋ ಒಂದು ದುರ್ಮರಣದಿಂದ ಅವರು ನಮ್ಮನ್ನು ಬಿಟ್ಟು ಹೋಗಿರ್ತಾರೆ. ಆದರೂ ಸಹ ಆ ಪವಿತ್ರವಾದ ಆತ್ಮ ನಮ್ಮ ಕನಸಿನಲ್ಲಿ ಬರುತ್ತೆ. ಅವರು ಜೀವಂತವಾಗಿರುವಾಗ ಯಾವ ಥರ ಇರ್ತಾರೆ ಸೇಮ್ ಅದೇ ರೀತಿ ಬಂದು ನಮ್ಮನ್ನು ನೋಡುತ್ತಾರೆ. ಹಾಗಾದರೆ ಅವರು ನಮ್ಮ ಕನಸಿನಲ್ಲಿ ಬರುವುದರ ಅರ್ಥ ಏನು? ನೋಡಿ, ಇಲ್ಲಿ ಆ ವ್ಯಕ್ತಿ, ಆ ಪವಿತ್ರವಾದಂತಹ ಆತ್ಮ ಯಾರಿದ್ದಾರೆ ನೋಡಿ, ಅದು ಯಾರೇ ಆಗಿರ್ಬೋದು, ಅವರನ್ನು ಕಳೆದುಕೊಂಡಂತಹ ದುಃಖವನ್ನು ನಾವಿಲ್ಲಿ ಭರಿಸಲು ಆಗಲ್ಲ, ಅಥವಾ ಆ ದುಃಖವನ್ನು ಸಹಿಸಿಕೊಳ್ಳುವಂತಹ ಶಕ್ತಿ ನಮಗೆ ಆ ಭಗವಂತ ಮಹಾದೇವ ಕರುಣಿಸಲಿ ಅಂತ ನಾವಿಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳಬೇಕು ಅಷ್ಟೇ. ಆದರೆ ಇಲ್ಲಿ ಒಂದು ಮುಖ್ಯವಾದ ವಿಷಯ ಏನಂದರೆ, ದೇಹಕ್ಕೆ ಮಾತ್ರ ಸಾವು, ಆತ್ಮಕ್ಕೆ ಸಾವಿಲ್ಲ. ಆ ಆತ್ಮ ಅನ್ನೋದು ಜೀವಂತವಾಗಿ ನಿಮ್ಮ ಸುತ್ತಮುತ್ತಲೇ ಇರುತ್ತೆ. ಅದರಲ್ಲಿ ಒಂದು ಭಾಗ ಅವರು ನಮ್ಮ ಕನಸಿನಲ್ಲಿ ಬರೋದು. ಅವರು ನಮ್ಮ ಕನಸಿನಲ್ಲಿ ಬಂದಾಗ ಅವರು ಯಾವ ರೀತಿ ಇರ್ತಾರೆ, ಏನು ಹೇಳ್ತಾರೆ, ಅವರ ಮುಖದ ಭಾವನೆ ಏನುಂಟು, ಇದರ ಮೇಲೆ ಆ ಕನಸಿನ ಅರ್ಥವನ್ನು ನಾವು ನೋಡಬಹುದು. ಇವಾಗ ನಮ್ಮನ್ನು ಬಿಟ್ಟು ಹೋದಂತಹ ಆ ಆತ್ಮ ಜೀವಂತವಾಗಿ ಇರುವ ಥರ ನಮ್ಮ ಕನಸಿನಲ್ಲಿ ಬರ್ತಾರೆ.
ಇವಾಗ ನಿಮ್ಮ ಕನಸಿನಲ್ಲಿ ಅವರು ಬರ್ತಾರೆ ಅಂದರೆ ಅಲ್ಲಿ ಏನೋ ಒಂದು ಸಂದೇಶವನ್ನು ಅವರು ನೀಡ್ತಾ ಇದ್ದಾರೆ, ಏನೋ ಒಂದು ನಿಮಗೆ ಎಚ್ಚರಿಕೆಯನ್ನು ಅಥವಾ ಏನನ್ನೋ ಹೇಳಲಿಕ್ಕೆ ಅವರು ಬರ್ತಾ ಇದ್ದಾರೆ ಅನ್ನೋದು ಆಗಿರುತ್ತೆ. ಇವಾಗ ಕನಸಿನಲ್ಲಿ ನಿಮ್ಮನ್ನು ಬಿಟ್ಟು ಹೋದಂತಹ ವ್ಯಕ್ತಿ ಬಂದಿದ್ದಾರೆ ಅವರು ಅಂದರೆ ಅವರು ಸುಮ್ಮನೆ ನಿಂತುಕೊಂಡು ನಿಮ್ಮನ್ನು ನೋಡ್ತಾ ಇದ್ದಾರೆ. ಮೊನ್ನೆ ನನಗೆ ಒಬ್ಬರು ಹೇಳಿದರು, ನಮ್ಮ ತಂದೆಯವರು ತೀರಿಕೊಂಡು 6 ತಿಂಗಳಾಯಿತು, ಅವರು ವಾರಕ್ಕೆ ಒಂದಲ್ಲ ಎರಡು ಸಲ ಕನಸಿನಲ್ಲಿ ಬರ್ತಾರೆ, ಆದರೆ ಏನನ್ನೂ ಹೇಳ್ತಾ ಇಲ್ಲ, ಸೈಲೆಂಟಾಗಿ ಇರ್ತಾರೆ ಅಂತ. ಇಲ್ಲಿ ನಾವು ಮೊದಲಿಗೆ ಒಂದು ಅರ್ಥವನ್ನು ಮಾಡಿಕೊಳ್ಬೇಕು. ಏನಂದರೆ ಅವರು ಕನಸಿನಲ್ಲಿ ಬಂದಿದ್ದಾರಾ, ಖುಷಿ ಪಡಿ ಅವರನ್ನು ನೋಡಿ. ಮತ್ತೊಂದು ವಿಷಯ ಅಂದರೆ ಅವರ ಮುಖದ ಭಾವನೆ, ಅವರು ನಿಮಗೆ ಯಾವ ರೀತಿ ಮುಖದ ಭಾವನೆಯನ್ನು ತೋರಿಸ್ತಾ ಇದ್ದಾರೆ, ಅವರು ಸಂತೋಷವಾಗಿದ್ದಾರಾ ಅಥವಾ ಕಣ್ಣೀರು ಹಾಕ್ತಾ ಇದ್ದಾರಾ, ಅವರ ಮುಖದಲ್ಲಿ ಭಯ, ದುಃಖ, ಕಳವಳ, ಬೇಸರ ಕಾಣ್ತಾ ಉಂಟಾ, ನಿಮಗೆ ಆಶೀರ್ವಾದ ಮಾಡುವ ಥರ ಅವರು ಕನಸು ಬಿದ್ದರೆ ಅವರು ನಿಮ್ಮ ಏಳಿಗೆಯನ್ನು ನೋಡಿ ಸಂತೋಷ ಪಡುತ್ತಿದ್ದಾರೆ. ಮುಂದಿನ ದಿನದಲ್ಲಿ ನಿಮಗೆ ಒಳ್ಳೆಯ ರೀತಿಯಲ್ಲಿ ಹಣದ ಹರಿವು ಹೆಚ್ಚಾಗುತ್ತೆ. ನಿಮ್ಮ ಜೀವನದಲ್ಲಿ ಒಂದು ಅಪ್ಕಮಿಂಗ್ ಡೇಸಲ್ಲಿ, ಮುಂದಿನ ದಿನಮಾನಗಳಲ್ಲಿ ಒಂದು ಸಕ್ಸಸ್ ಅನ್ನೋದು ನೀವು ಕಾಣ್ತೀರಾ. ಜೀವನದಲ್ಲಿ ಅತಿ ದೊಡ್ಡ ಏಳಿಗೆಯನ್ನು ಕಾಣೋದ್ರಲ್ಲಿದ್ದೀರಾ. ಒಂದು ವೇಳೆ ಆ ಮುಖದಲ್ಲಿ ಏನಾದರೂ ಬೇಸರ, ಕಳವಳ ಕಂಡು ಬಂದರೆ ನಿಮ್ಮ ನಿಮ್ಮ ಮಧ್ಯೆ, ನಿಮ್ಮ ಕುಟುಂಬದಲ್ಲಿರ್ಬೋದು, ನಿಮ್ಮ ಮಧ್ಯೆ ಇರ್ಬೋದು, ಮಕ್ಕಳ ನಡುವೆ ಅಥವಾ ಯಾರು ನಿಮ್ಮನ್ನು ಬಿಟ್ಟು ಹೋಗಿದ್ದಾರೆ ನೋಡಿ, ನಿಮ್ಮದು ಏನೋ ಒಂದು ಸಹ ಪರಿವಾರ ಅಂತ ಉಂಟು, ಅಲ್ಲಿ ಏನೋ ಒಂದು ಮನಸ್ತಾಪಗಳು ಆಗ್ತಾ ಉಂಟು, ನೀವು ಸಂತೋಷವಾಗಿಲ್ಲ, ನಿಮ್ಮ ನಿಮ್ಮ ನಡುವೆನೇ ಏನೋ ಒಂದು ಮನಸ್ತಾಪಗಳು ಬರ್ತಾ ಉಂಟು. ಸೊ ಅದನ್ನು ನೋಡಿ ಆ ವ್ಯಕ್ತಿ ತುಂಬ ಕಣ್ಣೀರು ಹಾಕ್ತಾ ಇದ್ದಾರೆ. ಸೊ ನಾನು ಮೊದಲೇ ಹೇಳಿದೆ, ದೇಹಕ್ಕೆ ಮಾತ್ರ ಸಾವು, ಆತ್ಮಕ್ಕೆ ಸಾವಿಲ್ಲ. ಆ ಆತ್ಮ ಈಗಲೂ ನೊಂದುಕೊಳ್ತಾ ಉಂಟು. ಆ ಥರ ಮೀನಿ ಅವರು ಕನಸಿನಲ್ಲಿ ಬಂದರೆ ನಿಮಗೆ ಹೇಳ್ತಾ ಇದ್ದಾರೆ, ನನಗೆ ತುಂಬ ಬೇಸರ ಆಗ್ತಾ ಉಂಟು, ನೀವು ಜಗಳ ಮಾಡ್ಕೊಳ್ಬೇಡಿ, ನೀವು ಸಂತೋಷವಾಗಿರಬೇಕು, ನೀವೆಲ್ಲರೂ ನನ್ನ ಮಕ್ಕಳು. ಇವಾಗ ತಂದೆ ತಾಯಿ ಬಿಟ್ಟು ಹೋಗಿದ್ರೆ ಅಥವಾ ಅಣ್ಣ ತಮ್ಮಂದಿರು ಯಾರಾದರೂ ಬಿಟ್ಟು ಹೋಗಿದ್ರೆ ನೀವು ಈ ಥರ ಜಗಳ ಮಾಡೋದು ಅಥವಾ ತಂದೆ ತಾಯಿಯನ್ನು ಕೆಲವು ಸಲ ಅಲ್ಲಿ ಸಮಸ್ಯೆಗಳಾಗ್ತಾ ಉಂಟು ಅಂದರೆ ಅಲ್ಲಿ ನೀವು ಪರಿಹಾರವನ್ನು ಮಾಡ್ಕೊಳ್ಬೇಕಾಗುತ್ತೆ. ಹಾಗೆಯೇ ಒಂದು ವೇಳೆ ಸತ್ತಂತಹ ವ್ಯಕ್ತಿ ನಿಮ್ಮನ್ನು ಯಾರು ಬಿಟ್ಟು ಹೋಗಿದ್ದಾರೆ ನೋಡಿ, ಅದು ಯಾರೇ ನಿಮ್ಮ ಪ್ರೀತಿ ಪಾತ್ರರಾಗಿರ್ಬೋದು, ಅವರು ನಿಮಗೆ ಏನೋ ಒಂದು ಬಹುಮಾನವನ್ನು ಕೊಡ್ತಾ ಇದ್ದಾರೆ, ಗಿಫ್ಟ್ ಕೊಡುವ ಥರ ಕನಸಿನಲ್ಲಿ ಬಿದ್ದರೆ ಅವರು ಜೀವಂತವಾಗಿ ಬಂದುಬಿಟ್ಟು ನಿಮಗೆ ಏನೋ ಒಂದು ಗಿಫ್ಟ್ ಕೊಡ್ತಾ ಇದ್ದಾರೆ ಅಂದರೆ ನಿಮ್ಮ ಜೀವನದಲ್ಲಿ ಏಳಿಗೆ ಆಗ್ತೀರಾ, ಏನೋ ಒಂದು ದೊಡ್ಡ ಯಶಸ್ಸು, ಸಕ್ಸಸ್ ಅನ್ನೋದು, ಆರ್ಥಿಕವಾಗಿ ನೀವು ಪ್ರಬಲರಾಗ್ತಾ ಇದ್ದೀರಾ, ಬಲಶಾಲಿಗಳಾಗ್ತಾ ಇದ್ದೀರಾ, ಆರ್ಥಿಕವಾಗಿ ನೀವು ತುಂಬ ಅಂದರೆ ತುಂಬ ನಿಮಗೆ ಹಣ ಬರುತ್ತಲ್ಲಿಂಟು, ಸಂಪತ್ತು ಬರುತ್ತಲ್ಲಿಂಟು ಅನ್ನೋದು ಇದರ ಅರ್ಥ ಆಗಿರುತ್ತೆ.
ಹಾಗೆಯೇ ನಿಮ್ಮನ್ನು ಬಿಟ್ಟು ಹೋದಂತಹ ಆ ಪವಿತ್ರವಾದ ಆತ್ಮ ಕನಸಿನಲ್ಲಿ ಬಂದು ಏನಾದರೂ ಕೇಳ್ತಾ ಉಂಟು, ನಿಮ್ಮ ಜೊತೆ ಏನನ್ನೋ ಬಯಸ್ತಾ ಉಂಟು ಅಂದರೆ ಆವಾಗ ನೀವು ಇಲ್ಲಿ ಒಂದು ಅರ್ಥ ಮಾಡ್ಕೊಳ್ಬೇಕು. ಏನಂದರೆ ಅವ್ರು ಏನಾದರೂ ಕೇಳ್ತಾ ಇದ್ದಾರೆ, ಏನೂ ಆಗಿರ್ಬೋದು, ಊಟ ಕೇಳ್ತಾ ಇದ್ದಾರಾ, ನೀರು ಕೇಳ್ತಾ ಇದ್ದಾರಾ, ಅವರು ಏನೇ ಕೇಳ್ತಾ ಇರ್ಬೋದು. ಆವಾಗ ಏನು ಮಾಡಬೇಕು ನೀವು? ಯಾರಾದರೂ ಬಡವರಿರ್ತಾರೆ ಅಥವಾ ಅಶಕ್ತರಿರ್ತಾರೆ, ವಯಸ್ಸಾದವರಿರ್ತಾರೆ, ಅವರಿಗೆ ಆಹಾರವ, ಊಟನ ಅಥವಾ ಒಂದು ಡ್ರೆಸ್ಸ ಅವರಿಗೆ ದಾನ ಮಾಡಿಬಿಡಿ, ಕೊಟ್ಟು ಬಿಡಿ. ಅದು ಯಾರು ನಿಮ್ಮನ್ನು ಬಿಟ್ಟು ಹೋಗಿರ್ತಾರೆ ಆ ಪವಿತ್ರವಾದ ಆತ್ಮಕ್ಕೆ ಸೇರುತ್ತೆ. ಇದು ಕೂಡ, ಇದನ್ನು ನೀವು ಯಾವತ್ತೂ ಅಲ್ಲಗಳೆಯುವ ಹಾಗೆ ಇಲ್ಲ. ಅವ್ರು ಏನಾದರೂ ಕೇಳ್ತಾ ಇದ್ದರೆ ಇದನ್ನು ನೀವು ಅಟ್ಲೀಸ್ಟ್ ಒಂದು ಹೊತ್ತಿನ ಊಟ ಆದರೂ ಒಬ್ಬರಿಗೆ ಯಾರಿಗಾದರೂ ಅಶಕ್ತರಿಗೆ ತೆಗೆದುಕೊಡಿ. ಆ ಪವಿತ್ರವಾದಂತಹ ಆತ್ಮ ಸುಮ್ಮನೆ ಬರಲ್ಲ. ಅಂದರೆ ಅಲ್ಲಿ ಅವರು ಏನನ್ನೋ ಹೇಳ್ತಾ ಇದ್ದಾರೆ ನಿಮಗೆ. ಸೊ ಕೆಲವೊಂದು ಸಲ ನೋಡಿ, ಇಲ್ಲಿ ಏನಾಗುತ್ತಂದರೆ ಕೆಲವೊಂದು ಕನಸುಗಳ ಅರ್ಥ ತುಂಬ ನಿಗೂಢವಾಗಿರುತ್ತೆ. ಕೆಲವೊಂದು ಕನಸಿನಲ್ಲಿ ನಾವು ಮೇಲಿನಿಂದ ಕೆಳಗೆ ಬೀಳುವ ಥರ ಕನಸು ಬೀಳ್ತಾ ಉಂಟು ಅಂದರೆ, ಅಥವಾ ಆವಾಗ ಬೀಳ್ತಾ ಇರುವಾಗ ನಾವು ನಮ್ಮನ್ನು ಬಿಟ್ಟು ಹೋದಂತಹ ಪವಿತ್ರವಾದ ಆತ್ಮ ನಮ್ಮ ಕೈ ಹಿಡಿತಾ ಉಂಟು ಅಂದರೆ ಇಲ್ಲಿ ಏನಂದರೆ, ನೀವೇನೋ ಮುಂದಿನ ದಿನಮಾನಗಳಲ್ಲಿ ಒಂದು ದೊಡ್ಡ ಕಷ್ಟವನ್ನು ಅನುಭವಿಸ್ತಾ ಇದ್ದೀರಾ ಅಥವಾ ಅನುಭವಿಸುವುದರಲ್ಲಿ ಇದ್ದೀರಾ. ಆವಾಗ ನಿಮ್ಮ ಪೂರ್ವಜರು ನಿಮ್ಮನ್ನು ಬಿಟ್ಟು ಹೋದಂತಹ ಆತ್ಮ ನಿಮಗೆ ಸಹಾಯ ಮಾಡುತ್ತೆ, ನೀನು ಹೆದರಬೇಡ, ನಾನು ನಿನ್ನ ಜೊತೆ ಇದ್ದೇನೆ ಅನ್ನೋ ಸಂದೇಶವನ್ನು ಆ ಆತ್ಮ, ಆ ನಿಮ್ಮನ್ನು ಬಿಟ್ಟು ಹೋದಂತಹ ಪವಿತ್ರವಾದ ಆತ್ಮ ನಿಮಗೆ ಸಂದೇಶವನ್ನು ನೀಡ್ತಾ ಉಂಟು. ಹಾಗೆಯೇ ಇಲ್ಲಿ ಕನಸುಗಳಿಗೆ ತುಂಬ ಅರ್ಥ ಉಂಟು. ಇಲ್ಲಿ ಒಂದೊಂದು ರೀತಿಯ ಕನಸಿನಲ್ಲಿ ಆತ್ಮ ಬಂದು ನಮ್ಮನ್ನು ಬಿಟ್ಟು ಹೋದಂತಹ ವ್ಯಕ್ತಿಗಳು ನಮ್ಮ ಕನಸಿನಲ್ಲಿ ಜೀವಂತವಾಗಿ ಬರ್ತಾರೆ ಅಂದರೆ ಅವ್ರು ನಮಗೆ ಏನೋ ಒಂದು ಮಾರ್ಗದರ್ಶನವನ್ನು ನೀಡ್ತಾ ಇದ್ದಾರೆ, ಏನನ್ನೋ ಸರಿ ಮಾಡೋದ್ರಲ್ಲಿದ್ದಾರೆ, ಏನೋ ನಿಮ್ಮ ಜೀವನದಲ್ಲಿ ಹೊಸದಾಗಿ ಕೊಡೋದ್ರಲ್ಲಿದ್ದಾರೆ. ಸುಮ್ಮನೆ ಆ ಆತ್ಮ, ಆ ಪವಿತ್ರವಾದಂತಹ ಆತ್ಮ ನಿಮ್ಮ ಕನಸಿನಲ್ಲಿ ಬರಲ್ಲ. ಕನಸಿನಲ್ಲಿ, ಎಲ್ಲರ ಕನಸಿನಲ್ಲಿ ನಮ್ಮನ್ನು ಅಗಲಿ ಹೋದಂತಹ ಆತ್ಮ ಜೀವಂತವಾಗಿ ಬರಲ್ಲ. ನೀವು ತುಂಬ ಅದೃಷ್ಟವಂತರು. ಏನಕ್ಕಂದರೆ ಕನಸಿನಲ್ಲಿ ನಿಮ್ಮನ್ನು ಬಿಟ್ಟು ಹೋದಂಥವರು ಜೀವಂತವಾಗಿ ಬಂದಿದ್ದಾರಾ, ಖುಷಿ ಪಡಿ, ಅವ್ರು ನಿಮ್ಮ ಜೊತೆನೇ ಇದ್ದಾರೆ, ನಿಮ್ಮನ್ನು ಯಾವತ್ತೂ ಬಿಟ್ಟು ಹೋಗಲ್ಲ, ನಿಮಗೆ ಅವರು ಯಾವತ್ತೂ ಆಶೀರ್ವಾದ ಇರುತ್ತೆ. ಅವರು ನಿಮ್ಮ ಏಳಿಗೆಯನ್ನು ನೋಡ್ತಾ ಇದ್ದಾರೆ, ನಿಮ್ಮನ್ನು ನೋಡ್ತಾ ಇದ್ದಾರೆ, ನಿಮ್ಮನ್ನು ಯಾವತ್ತೂ ಅವರು ಕೈ ಬಿಡಲ್ಲ. ಮತ್ತೊಂದು ಇಲ್ಲಿ ಇನ್ನೊಂದು ಕನಸಿನ ಅರ್ಥ ಹೇಳುವುದಾದರೆ, ಇವಾಗ ನಿಮ್ಮನ್ನು ಬಿಟ್ಟು ಹೋದವರು ಅಳುವಂತಹ, ಅಂದರೆ ಅವರು ಕಣ್ಣೀರು ಹಾಕ್ತಾ ಇದ್ದಾರೆ, ದುಃಖ ಪಡ್ತಾ ಇದ್ದಾರೆ ಅಂದರೆ ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ. ಅವರು ಕಣ್ಣೀರು ಹಾಕ್ತಾ ಇದ್ದಾರೆ, ದುಃಖ ಪಡ್ತಾ ಇದ್ದಾರೆ ಅಂದರೆ ನಿಮ್ಮ ಜೀವನದಲ್ಲಿ ನೀವೇನೋ ಸಮಸ್ಯೆಯನ್ನು ಎದುರಿಸೋದ್ರಲ್ಲಿ ಇದ್ದೀರಾ. ಸೊ ಇದರ ಬಗ್ಗೆ ಜಾಗರೂಕರಾಗಿರಿ ಅನ್ನುವ ಸೂಚನೆಯನ್ನು ಕೂಡ ಇಲ್ಲಿ ಅದು ಕೊಡುತ್ತೆ. ಇಲ್ಲಿ ಕನಸಿನಲ್ಲಿ ಏನಾದರೂ ನೀವು ಇವಾಗ ನಿಮ್ಮನ್ನು ಬಿಟ್ಟು ಹೋದಂತಹ ಯಾರಿದ್ದಾರೆ ನೋಡಿ ಪವಿತ್ರವಾದಂತಹ ಆತ್ಮ, ಅವರಿಗೆ ನೀವು ಬಟ್ಟೆ ಪರ್ಚೇಸ್ ಮಾಡ್ತಾ ಇದ್ದೀರಾ. ಅವರಿಲ್ಲ ಆದ್ರೂ ನೀವು ಕನಸಿನಲ್ಲಿ ಅವರಿಗೋಸ್ಕರ ಬಟ್ಟೆ ತಕ್ಕೊಳ್ತಾ ಇದ್ದೀರಾ, ಹೊಸ ಬಟ್ಟೆಯನ್ನು ಪರ್ಚೇಸ್ ಮಾಡ್ತಾ ಇದ್ದೀರಾ ಅಂದರೆ ಇಲ್ಲಿ ಏನು ಇದರ ಅರ್ಥ ಅಂದರೆ, ಆ ಆತ್ಮಕ್ಕೆ ನೀವು ಸಹಾಯ ಮಾಡ್ತಾ ಇದ್ದೀರಾ, ಹಾಗೆಯೇ ಆ ಆತ್ಮ ನಿಮಗೆ ಸಹಾಯ ಮಾಡುತ್ತಿದೆ ಅನ್ನುವುದರ ಅರ್ಥವಾಗಿರುತ್ತೆ. ಆತ್ಮ ಅನ್ನೋದು ಯಾವತ್ತೂ ನಮ್ಮ ಜೊತೆಯೇ ಇರುತ್ತೆ. ಪವಿತ್ರ ಆತ್ಮಗಳು ನಮ್ಮ ಸಂತೋಷವನ್ನು ನೋಡುತ್ತೆ, ನಮ್ಮ ಕಣ್ಣೀರನ್ನು ಒರೆಸುತ್ತೆ. ಇವಾಗ ಆಲ್ರೆಡಿ ಅವರು ನಿಮ್ಮನ್ನು ಬಿಟ್ಟು ಹೋಗಿದ್ದಾರೆ, ಅವರ ದೇಹ ತ್ಯಾಗ ಮಾಡಿದ್ದಾರೆ. ಆದ್ರೂ ಪುನೊಮ್ಮೆ ನಿಮ್ಮ ಕನಸಿನಲ್ಲಿ ಆ ವ್ಯಕ್ತಿ, ನಿಮ್ಮನ್ನು ಬಿಟ್ಟು ಹೋದಂತಹ ವ್ಯಕ್ತಿ ಪುನೊಮ್ಮೆ ಸತ್ತು ಹೋಗುವ ಥರ ಅಥವಾ ಪ್ರಾಣ ತ್ಯಾಗವನ್ನು ಮಾಡುವ ಥರ ಕನಸು ಬಿದ್ದರೆ ಇನ್ನೊಮ್ಮೆ ಅವರು ಪುನರ್ಜನ್ಮವನ್ನು ಪಡೀತಾ ಇದ್ದಾರೆ, ಅಂದರೆ ರೀಬರ್ತ್ ಅವರು ಪಡೀತಾ ಇದ್ದಾರೆ ಅನ್ನುವುದನ್ನು ಅದು ಸೂಚಿಸುತ್ತೆ. ಅಂದರೆ ನಿಮ್ಮನ್ನು ಬಿಟ್ಟು ಹೋದವರು ನಿಮ್ಮಲ್ಲೇ ಅವರು ಎಲ್ಲಿಯಾದರೂ ಒಂದು ನಿಮ್ಮ ಸಹ ಕುಟುಂಬದಲ್ಲೇ ಹುಟ್ಟಿ ಬರುತ್ತಾರೆ ಅನ್ನುವುದನ್ನದು ಸೂಚನೆಯನ್ನು ನೀಡುತ್ತಿದೆ. ನೋಡಿ, ನಮ್ಮನ್ನು ಬಿಟ್ಟು ಹೋದಂತಹ ಪವಿತ್ರವಾದಂತಹ ಆತ್ಮ ನಮ್ಮ ಜೊತೆಯೇ ಇರುತ್ತೆ. ನೀವು ಕಣ್ಣೀರು ಹಾಕಬೇಡಿ, ದುಃಖ ಪಡಬೇಡಿ, ಸಂತೋಷವಾಗಿರಿ. ನಿಮ್ಮ ಸುತ್ತಮುತ್ತಲೇ ಅವರು ಇರ್ತಾರೆ. ನಿಮ್ಮ ದುಃಖವನ್ನು ಅಥವಾ ನಿಮ್ಮ ಕಣ್ಣೀರನ್ನು ಒರೆಸುವಂಥ ಪ್ರಯತ್ನವನ್ನು ಅಥವಾ ಕಡಿಮೆ ಮಾಡುವಂತಹ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೇವೆ. ಏನೇ ಒಂದು ನಿಮ್ಮಲ್ಲಿ ಪ್ರಶ್ನೆಗಳಿದ್ದರೂ, ಏನೇ ಒಂದು ಕಳವಳ ಇದ್ದರೂ ನೀವು ನಮ್ಮ ಜೊತೆ ಕೇಳಿ, ನಾನು ಅದಕ್ಕೆ ಉತ್ತರಿಸುವಂತಹ ಪ್ರಯತ್ನವನ್ನು ಮಾಡ್ತೇನೆ. ಎಲ್ಲವೂ ಆ ಮಹಾದೇವನ ಇಚ್ಛೆಯ ಹಾಗೆಯೇ ನಡೆಯುತ್ತೆ. ಆತನ ಇಚ್ಛೆ ಇಲ್ಲದೆ ಏನೂ ಕೂಡ ನಡೆಯುವುದಿಲ್ಲ. ಹಾಗಾಗಿ ಸಮಾಧಾನವಾಗಿರಿ, ಆದಷ್ಟು ಶಾಂತವಾಗಿರಿ, ಮನಸ್ಸಿಗೆ ಸಮಾಧಾನವನ್ನು ಮಾಡಿಕೊಳ್ಳಿ. ನಿಮ್ಮ ದುಃಖವನ್ನು ಕಡಿಮೆ ಮಾಡುವಂತಹ ಶಕ್ತಿಯ ಮಹಾದೇವ ಕರುಣಿಸಲಿ ಅಂತ ನಾನು ಪ್ರಾರ್ಥಿಸುತ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.